ನಾನು ಸೌಮ್ಯ ಸತೀಶ್. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಹಾಗೂ ಪ್ರಾಣ ಪ್ರತಿಷ್ಠಾಪನೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೇಮರ್ಲಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ, ವಿಮಾನ ಗೋಪುರ ಮಹಾ ಸಂರಕ್ಷಣೆ ಸಂಪ್ರೋಕ್ಷಣೆ ಮತ್ತು ನೂತನ ಶಿಲಾಬಿಂಬ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಬಿಎನ್ ರವಿಕುಮಾರ್ ಹಾಗೂ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿರವರು ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಶ್ರೀದೇವಿ ಭೂದೇವಿ ಸಮೇತ ಚನ್ನರಾಯಸ್ವಾಮಿ ದೇವರಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಆದ ನಂತರ ಈ ದೇವಾಲಯದ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು, ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮಿರವರು, ಮನುಷ್ಯನಿಗೆ ಒಳ್ಳೆಯ ಸಂಸ್ಕಾರ ಬರಬೇಕಾದರೆ ದೇವಾಲಯಗಳ ಅಗತ್ಯತೆ ಇದೆ. ಪ್ರತಿಯೊಬ್ಬರೂ ಹುಟ್ಟು ಹಾಗೂ ಸಾವಿನ ನಡುವಿನ ಬಂಧನದಿಂದ ಮುಕ್ತಿಯಾಗಬೇಕು. ಇದಾಗಬೇಕಾದರೆ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳು ಮಾಡುವ ಜೊತೆಗೆ ಹಾಗೂ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರಿಂದ ಮಾತ್ರ ಸಾಧ್ಯ. ಅಜ್ಞಾನದಿಂದ ಜ್ಞಾನದ ಕಡೆ ನಡೆಯಬೇಕಾದರೆ ಭಗವಂತನ ಸನ್ನಿಧಾನಕ್ಕೆ ಭೇಟಿ ನೀಡುವುದು ಅತಿ ಮುಖ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ಗ್ರಾಮದ ದೇವಾಲಯ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಯಾರೊಬ್ಬರೂ ರಾಜಕೀಯ ಬೆರೆಸುವ ಅಗತ್ಯತೆ ಇಲ್ಲ. ಕ್ಷೇತ್ರದ ಸಮಸ್ತ ಜನರ ಆಶೀರ್ವಾದದಿಂದ ಸಾಮಾನ್ಯ ರೈತನಾದ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದು, ಕ್ಷೇತ್ರದ ಪ್ರತಿಯೊಬ್ಬರಿಗೂ ಉಚಿತ ಆರೋಗ್ಯ, ಉನ್ನತ ಶಿಕ್ಷಣ, ಕ್ಷೇತ್ರದ ಅಭಿವೃದ್ಧಿ ಹಾಗೂ ಜನಸಾಮಾನ್ಯರ ನೆಮ್ಮದಿಯ ಬದುಕು ಕಲ್ಪಿಸಬೇಕೆಂಬ ಗುರಿ ಹೊಂದಿದ್ದು, ಕ್ಷೇತ್ರದ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ, ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕರ ವಕ್ಕಲೇರಿ ರಾಮು, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ, ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ, ಕೆ ಗುಡಿಯಪ್ಪ, ಕೆ ಭೀಮೇಶ್, ಜೆಡಿಎಸ್ ಮುಖಂಡರಾದ ಬಿಎನ್ ಸಚಿನ್, ತಾದೂರು ರಘು ಶ್ರೀನಿವಾಸ್, ರೈತ ಮುಖಂಡರಾದ ತಾದೂರು ಮಂಜುನಾಥ್, ಬಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿ ನಾಗರಾಜು, ಲೋಕೇಶ್, ನಾಗಮಣಿ, ಯುವ ಮುಖಂಡರಾದ ಕೇಶವ್, ಅನಿಲ್, ವೆಂಕಟೇಶ್, ಶಾಂತಕುಮಾರ್, ರಾಘವೇಂದ್ರ, ವೆಂಕಟೇಶ್ ಗೌಡ, ನರೇಂದ್ರ ಬಾಬು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಇವತ್ತು ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಒಂದು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನ ನಾನು ಇದೇ ಊರಿನ ಗ್ರಾಮಸ್ಥನಾದ ಅನಿಲ್ ಕುಮಾರ್ ಮಾತಾಡ್ತಾ ಇದ್ದೇನೆ. ಇವತ್ತು ಅದ್ದೂರಿಯಾಗಿ ವಿಜೃಂಭಣೆಯಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಇದರಲ್ಲಿ ನಾವು ಮಂಗಳಾರ ಸ್ವಾಮಿಗಳು ಸಹ ಕರೆದಿದ್ದೀವಿ. ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಇವತ್ತು ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ಭಗವದ್ ಬಾಂಧವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯನ ಮಾಡಿರ್ತಾರೆ. ಹಾಗೂ ಸುಮಾರು ಜನ ದಾನಿಗಳು ಸಹ ಈ ಒಂದು ದೇವಸ್ಥಾನದ ಉದ್ಧಾರಕ್ಕಾಗಿ ಕೈ ಜೋಡಿಸಿರ್ತಾರೆ. ಅವರೆಲ್ಲರಿಗೂ ಈ ಮುಖಾಂತರ ನಾವು ವಂದನೆಗಳನ್ನ ಅರ್ಪಿಸ್ತಾ ಇದ್ವಿ. ಹಾಗೂ ಹೇಮಾರ್ಲಹಳ್ಳಿ ಗ್ರಾಮಸ್ಥರು ಹಾಗೂ ಈ ಒಂದು ದೇವಸ್ಥಾನದ ಪುರಬಾಂಧವರು ಸಹ ಅವರ ಉತ್ತಮವಾದ ಸಹಕಾರವನ್ನ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗಾಗಿ ಹಾಕಿರ್ತಾರೆ. ಅವರೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಈ ಒಂದು ಒಂದು ಮುಖ್ಯ ಈ ಒಂದು ವಿಡಿಯೋದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಮಾಡಿ ಸರ್.
ಸುಮಾರು ಐದು ಸಾವಿರ ಜನಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನದಾಸೋಹನ ಏರ್ಪಡಿಸುತ್ತೇವೆ. ಐದು ಸಾವಿರ ಜನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಊಟವನ್ನು ಮಾಡಿರ್ತಾರೆ. ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಈ ದೇವಸ್ಥಾನ ಸುಮಾರು ಆರ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ದೇವಸ್ಥಾನ. ಈ ಒಂದು ದೇವಸ್ಥಾನ ನಾವು ತಿರುಪತಿ ತಿರುಮಲ ಒಂದು ಅಂಶವನ್ನ ನಾವು ಪರಿಗಣಿಸ್ತಾ ಇದ್ದೇವೆ. ಯಾಕೆಂತಂದ್ರೆ ನಮ್ಮ ಪೂರ್ವಿಕರು ಹೇಳಿರೋ ಪ್ರಕಾರವಾಗಿ ಈ ಒಂದು ದೇವಸ್ಥಾನವನ್ನ ನಾವು ತಿರುಮಲ ತಿರುಮಲ ಮತ್ತು ತಿರುಪತಿಯ ಒಂದು ಅಂಶದ ಭಾಗವಾಗಿ ನಾವು ಪರಿಗಣಿಸ್ತಾ ಇದ್ದೇವೆ. ಈ ಒಂದು ಮೂಲ ಮೂರ್ತಿ ಏನಿದೆ ಇದನ್ನ ತಿರುಪತಿ ದೇವಸ್ಥಾನದಿಂದ ತಗೊಂಬಂದಿದ್ದಾರೆ ಅಂತ ಒಂದು ಪ್ರತೀತಿ ಇದೆ.
ಸರ್, ವೆಚ್ಚ ಎಷ್ಟಾಗಿರ್ಬೋದು ಇದಕ್ಕೆ?
ಸುಮಾರು ಎರಡರಿಂದ ಎರಡೂವರೆ ಕೋಟಿ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಈ ಒಂದು ಕಾಮಗಾರಿಗಳನ್ನ ನಾವು ನಡೆಸ್ಕೊಂಡಿದ್ದೀವಿ. ಈ ಪೂರ್ತಿ ಒಂದು ಹಣವನ್ನ ದಾನಿಗಳೇ ಕೊಟ್ಟಿರ್ತಕ್ಕಂಥ ವಿಶೇಷ.
ಮುಜರಾಯಿ ದೇವಸ್ಥಾನ ಅಲ್ವಾ? ಮುಜರಾಯಿ.
ಹಾಗೂ ಇದು ಮುಜರಾಯಿಗೆ ಸಂಬಂಧಪಟ್ಟ ದೇವಸ್ಥಾನ ಆಗಿದ್ರೂ ಸಹ ಇದರಲ್ಲಿ ಬಹು ಊರಿನ ಗ್ರಾಮಸ್ಥರ ಕುಲಬಾಂಧವರು ಹೆಚ್ಚಿನ ಕಾಣಿಕೆಯನ್ನು ನೀಡಿರ್ತಾರೆ.
ಸುಂದರವಾದ ದೇವಸ್ಥಾನ ಕಟ್ಸಿದ್ರಿ. ತಹಸೀಲ್ದಾರ್ ಹೇಳ್ತಾ ಇದ್ರು, ಎಲ್ಲ ಊರವರು ಸೇರಿ ಸ್ವಾಮೀಜಿ ತುಂಬಾ ಸುಂದರವಾಗಿ ಮಾಡ್ಕೊಂಡಿದ್ರು, ನಾನು ಸಣ್ಣ ಪುಟ್ಟ ಪಂಚಾಯತ್ಗೆ ಮಾಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಹೇಳೋದು, ನಾವು ಏನೇ ರಾಜಕೀಯ ಮಾಡಲಿ, ಏನೇ ಎಲೆಕ್ಷನ್ಗಳಾದ್ರೂ ಕೂಡ ಈ ಧಾರ್ಮಿಕ ವಿಚಾರಗಳಲ್ಲಿ, ಭಗವಂತನ ವಿಚಾರಗಳಲ್ಲಿ, ಮಠಗಳ ವಿಚಾರಗಳಲ್ಲಿ ಸ್ವಲ್ಪ ರಾಜಕೀಯವನ್ನ ಬದಿಗಿಟ್ಟು ತಾವು ಭಗವಂತನ ಕಡೆ, ಗುರುಗಳ ಕಡೆ ಮುಖ್ಯ ಮಾಡಿದ್ರೆ ನೆಮ್ಮದಿ ಆಗುತ್ತೆ. ಎಲೆಕ್ಷನ್ ಟೈಮಲ್ಲಿ, ರಾಜಕೀಯ ಟೈಮಲ್ಲಿ ಮಾಡಿದ್ರೆ ಆಯ್ತು, ಅದ್ರ ಪಾಡಿಗೆ ಅದು ಇರುತ್ತೆ. ಹಾಗೆ ಭಗವಂತನ ವಿಚಾರದಲ್ಲಿ, ದೇವಸ್ಥಾನಗಳ ವಿಚಾರದಲ್ಲಿ, ಮಠಗಳ ವಿಚಾರದಲ್ಲಿ ಸ್ವಲ್ಪ ರಾಜಕೀಯವನ್ನು, ನಮ್ಮ ಎಮ್ ಎಲ್ ಅವರು ಹೇಳಿದಾಗೆ ರಾಜಕೀಯವನ್ನೆಲ್ಲ ಸ್ವಲ್ಪ ಬದಿಗೊತ್ತಿ ನಾವು ಭಗವಂತನನ್ನ ಸನ್ನಿಧಿ ಬರ್ತಕ್ಕಂಥದ್ದೇ ನೆಮ್ಮದಿ ಪಡೀಲಿಕ್ಕೋಸ್ಕರ, ಒಂದು ಆನಂದವನ್ನು ಪಡೆಯಲಿಕ್ಕೆ, ಅಥವಾ ನಮ್ಮಲ್ಲಿರ್ತಕ್ಕಂಥ ನೋವುಗಳನ್ನ ನಾವು ಕಳೆದುಕೊಂಡು ಅಲ್ಲೂ ಬಂದು ನಾವು ಮತ್ತೆ ಜಗಳ ಆಡ್ಕೊಂಡು, ಮತ್ತೆ ಹೊಡೆದಾಡ್ಕೊಂಡು, ಮತ್ತೆ ಉಡಿ ಮನಸ್ಸುಗಳನ್ನು ಬೆಳೆಸ್ಕೊಳ್ಳೋದ್ರಿಂದ ಒಂದ್ ಕಡೆ ಮನುಷ್ಯರು ಅಂತ ಅನ್ಸ್ಕೊಳ್ಳಲ್ಲ, ಅವಾಗ ನಾವು ಬೇರೆ ಕ್ಯಾಟಗರಿ ಸೇರ್ಕೊಂಡ್ಬಿಡ್ತೀವಿ. ಅದಕ್ಕಾಗಿ ಭಗವಂತನ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ಆ, ಒಳ್ಳೆ ಮನಸ್ಸಿಂದ ನಾವು ಭಗವಂತನ ಸನ್ನಿಧಿ ಬರ್ತಕ್ಕಂಥದ್ದೇ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ, ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನ, ನಮ್ಮಲ್ಲಿರ್ತಾ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ವೈಮನಸ್ಸುಗಳನ್ನು ದೂರ ಮಾಡಿ ನಾವೆಲ್ಲರೂ ಒಟ್ಟಿಗೆ ಇರೋಣ, ಅದಕ್ಕೆ ಆ ಒಂದು ಸಮಾನ ಮನಸ್ಕರಾಗಿರೋಣ ಅಂತಕ್ಕಂಥ ಒಂದು ಭಾವನೆಯಲ್ಲಿ ನಾವು ಭಗವಂತನ ಸನ್ನಿಧಿಗೆ ಬರ್ತಕ್ಕಂಥದ್ದು. ಆ ಭಾವನೆಯಲ್ಲಿ ನೀವೆಲ್ಲರೂ ಕೂಡ ಇವತ್ತು ತುಂಬಾ ನಿಮಗೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಎಲ್ಲರೂ ಒಟ್ಟಾಗಿ ಅವ್ರು ನಮ್ಮ ಎಂ ಎಲ್ ಎ ಅವರು ಹೇಳ್ತಾ ಇದ್ರು, ಶಾಸಕರು ಸ್ವಾಮೀಜಿ ಅವರು ಯುನಾನಿಮಸ್ ಆಗಿ ಆ, ನಾವು ಯಾವ್ದೋ ಒಂದು ಪಕ್ಷದವರು ಆ, ಏ ನಮಗೆ ಇಪ್ಪತ್ತು ಲಕ್ಷ ರೂಪಾಯಿ ದೇವಸ್ಥಾನ ಕೊಟ್ಬಿಟ್ರಪ್ಪ, ನಾವು ಎಲೆಕ್ಷನ್.